ಮಸ್ಕಿಯಲ್ಲಿ ಗೌಡನಬಾವಿ ಜಾತ್ರಾ ಮಹೋತ್ಸವದ ಮತ್ತು ಸಾಮೂಹಿಕ ವಿವಾಹದ ಪೂರ್ವಭಾವಿ ಸಭೆ.
ಮಸ್ಕಿ ಗೌಡನಬಾವಿ ಜಾತ್ರಾ ಮಹೋತ್ಸವದ ಮತ್ತು ಸಾಮೂಹಿಕ ವಿವಾಹದ ಪೂರ್ವಭಾವಿ ಸಭೆ ಪೂಜ್ಯರು ಮಸ್ಕಿ ತಾಲೂಕಿನ ಸುಕ್ಷೇತ್ರ ಗೌಡನಬಾವಿಯಲ್ಲಿ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯುವ ಶ್ರೀ ಕಟ್ಟೆ ಬಸವಲಿಂಗೇಶ್ವರರ ಮೂವತ್ತ್ಮೂರನೇ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಲಿಂಗೈಕ್ಯ ಶ್ರೀ ನಾಗಪ್ಪ ತಾತನವರ ಪುಣ್ಯಾರಾಧನೆ ನಿಮಿತ್ತವಾಗಿ ಶ್ರೀ ಗುಡಕುಂಟೆ ಅಮರೇಶ್ವರ ದೇವರ ಪುರಾಣ ಕಾರ್ಯಕ್ರಮ, ಪಲ್ಲಕ್ಕಿ ಮಹೋತ್ಸವ ಹಾಗೂ ಉಚ್ಚಯ್ಯ ಉತ್ಸವ ಮೆರವಣಿಗೆ, ಪುರಾಣ ಮತ್ತು ಸಾಮೂಹಿಕ ವಿವಾಹದ ಕಾರ್ಯಕ್ರಮದ ನಿಮಿತ್ತವಾಗಿ ಶ್ರೀ ಅಮರೇಶ ತಾತನವರು ಶ್ರೀ ಕಟ್ಟೆ ಬಸವಲಿಂಗೇಶ್ವರ ದೇವಸ್ಥಾನ ಗೌಡನಬಾವಿ ಇವರು ಪೂರ್ವಭಾವಿ ಸಭೆ ನಡೆಸಿದರು. ಶ್ರೀ ನಾಗಯ್ಯ ಗುರುವಿನ ಜಾಲಿಹಾಳ ಇವರ ಸಮ್ಮುಖದಲ್ಲಿ ಹಾಗೂ ಗೌಡನಬಾವಿ ಮತ್ತು ಗೌಡನಬಾವಿ ಕ್ಯಾಂಪಿನ ಗುರು ಹಿರಿಯರ ಉಪಸ್ಥಿತಿಯಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿಸುವುದಾಗಿ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಲಾಯಿತು. ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, N K S T V four, Maski.
ಈ ನಮ್ಮ ಗೌಡನಬಾವಿ ಗ್ರಾಮದ ಬಸವಲಿಂಗ ತಾತನವರು ಸ್ಥಾಪಿಸಿದ ಶ್ರೀ ಕಟ್ಟೆ ಬಸವೇಶ್ವರ ಜಾತ್ರೆಯನ್ನು ಮೂವತ್ತೆರಡನೇ ವರ್ಷ ನಾವು ನೀವೆಲ್ಲ ಭಾಳ ವಿಜೃಂಭಣೆಯಿಂದ ಮಾಡ್ತಾ ಬಂದಿರ್ತೇವೆ. ಈ ವರ್ಷ ಮೂವತ್ತ್ಮೂರನೇ ಜಾತ್ರೆಯ ಅಂಗವಾಗಿ ಗೌಡನಬಾವಿ ಗೌಡನಬಾವಿ ಕ್ಯಾಂಪ್ನ ಎಲ್ಲ ನನ್ನ ಅಣ್ಣ ತಮ್ಮಂದಿರು.